ಹೇಯ್ ಇವೆಲ್ಲ ಕಥೆ ನನ್ನ ಹತ್ರ ಹೇಳಬೇಡಿ ಐ ನೋ ಎ ವೆರಿ ಥಿಂಗ್ ಜಸ್ಟ್ ಷಟ್ ಅಲ್ಲ ಕ್ಲೈಂಟ್ ಕೋಪ ಮಾಡಿಕೊಂಡ್ರೆ ನಾನೇನು ಮಾಡಲಿ ಅವ್ರಿಗೆ ಎರಡು ಗಂಟೆಗೆ ಬರ್ತಿದಾರಂತೆ ಬೇಗ ಯಾರನ್ನಾದರೂ ಕಳಿಸ್ಕೊಡಿ ಎಲ್ಲ ನಾನೇ ಮಾಡೋದಾದರೆ ನೀವೇ ಹಾಕಿರಿ ಅದೆಲ್ಲ ನನಗೆ ಗೊತ್ತಿಲ್ಲ ಯಾರಾದರೂ ಹೋಗಿ ನೋ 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 ಅವರಿಗೆಲ್ಲ ನಾನು ಹೇಳಿದ್ದೀನಿ ಅವ್ರು ಹೋಗ್ತಾರೆ ಸರ್ ದಯವಿಟ್ಟು ದಯವಿಟ್ಟು ನಾನು ಬಿಟ್ಟುಬಿಡಿ ನಾನು ಊಟ ಮಾಡಬೇಕು ಸಾರ್ ಸರಿ ಮಾಡಿದ್ರಾ ಆ ಹೊಸ ಪ್ರಾಜೆಕ್ಟ್ ಏನಾಯ್ತು ಈ ಪ್ರಾಜೆಕ್ಟ್ ಮುಗಿಯೋಕೆ ಮುಂಚೆನೆ ಇನ್ನೊಂದು ಪ್ರಾಜೆಕ್ಟ್ ಕೈಗೆ ತಗೊಳ್ಳಿ ಎರಡನ್ನೂ ಮ್ಯಾನೇಜ್ ಮಾಡಿ ನಾನು ಇರ್ತೀನಿ ಸರಿ ಏನೋ ಮಾಡಿ ಸರ್ ನೀವು ಎಸ್ ಕೆ ಕನ್ಸ್ಟ್ರಕ್ಷನ್ಸ್ ಎಂ ಡಿ ಅಲ್ವಾ ಹೌದು ವಾವ್ ಸರ್ ನಾನು ಇಷ್ಟು ದಿನ ನಿಮ್ಮ ಬಗ್ಗೆ ಕೇಳಿದ್ದೆ ಬಟ್ ಡೈರೆಕ್ಟ್ ಆಗಿ ನೋಡಿರ್ಲಿಲ್ಲ ಇವತ್ತು ಡೈರೆಕ್ಟ್ ಆಗಿ ನೋಡಿ ತುಂಬಾ ಖುಷಿ ಆಯ್ತು ಅವರ್ ಕಮಿಂಗ್ ಓಕೆ ಸರ್ ಸಾರಿ ಫಾರ್ ದಿ ಟ್ರಬಲ್ ಸರ್ ಸರ್ ನಾನು ನಿಮಗೊಂದು ಮಾತು ಕೇಳಿ ನೀವು ನೆಮ್ಮದಿಯಾಗಿ ಮಲಗಿ ಎಷ್ಟು ದಿನ ಆಯಿತು ಸರ್ ದಿನ ಅಲ್ಲ ವರ್ಷಾನೇ ಆಗೋಯ್ತು ಸರ್ ನನ್ನ ತಪ್ಪು ತಿಳ್ಕೊಬೇಡಿ ಈ ಇಂದ ಕೆಳಗಡೆ ಹೋಗ್ತಾ ಎಡಗಡೆ ಒಂದು ಪಾರ್ಕ್ ಇದೆ ಆ ಪಾರ್ಕ್ ಅಲ್ಲಿ ಯಾವಾಗ್ಲೂ ಒಬ್ಬ ಭಿಕ್ಷುಕ ಇರ್ತಾನೆ ಇವಾಗ ನೀವು ಹೋಗಿ ನೋಡಿ ಮರದ ಕೆಳಗಡೆ ನೆಮ್ಮದಿಯಾಗಿ ಮಲ್ಕೊಂಡು ಗೊರಕೆ ಹೊಡಿತಾ ಇರ್ತಾನೆ ಎಲ್ಲೋ ಒಂದ್ ಕಡೆ ನೋಡಿದಾಗ ಈ ಭಿಕ್ಷುಕನ ಜೀವನದಲ್ಲಿರೋ ನೆಮ್ಮದಿ ನನ್ನ ಜೀವನದಲ್ಲಿ ಇಲ್ವಲ್ಲ ಅಂತ ಅನ್ಸಲ್ಲ ಸರ್ ನಿಮಗೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ ತರ ಶ್ರೀಮಂತ ನಾನಲ್ಲ ಒಬ್ಬ ಬಡವ ಆ ಅರವತ್ತು ರೂಪಾಯಿ ಸ್ಯಾಂಡ್ವಿಚ್ ನ ಹ್ಯಾಪಿಯಾಗಿ ಆಸ್ವಾದಿಸಿ ತಿಂತ ಇದ್ದೀನಿ ಆದ್ರೆ ನೀವು ಆವಾಗ್ಲಿಂದ ತಂದಿಟ್ಟರು ಈ ಪೀಜ್ಜಾನ ನಿಮ್ ಕೈಲಿ ಇಲ್ಲ ಯಾಕೆಂದ್ರೆ ನಿಮ್ಮ ವರ್ಕ್ ಪ್ರೆಷರ್ ಒತ್ತಡ ನಿಮ್ಮನ್ನು ತಿನ್ನಕ್ ಬಿಡ್ತಾ ಇಲ್ಲ ಈಗ ನೀವು ತಿಂದರೂ ಕೂಡ ನೆಮ್ಮದಿಯಾಗಿ ತಿನ್ನಲ್ಲ ಗಪಾ ಗಪಾ ತಿಂದು ಎದ್ದೋಗ್ಬಿಡ್ತೀರ ಸರ್ ನಾವ್ ಯಾಕೆ ದುಡಿಯೋದು ಹೇಳಿ ಎರಡು ಹೊತ್ತು ನಮಗೆ ಇಷ್ಟ ಆಗಿರೋದನ್ನ ಹೊಟ್ಟೆ ತುಂಬಾ ತಿನ್ನಕ್ಕೆ ನೆಮ್ಮದಿಯಾಗಿ ಕಣ್ತುಂಬ ನಿದ್ದೆ ಮಾಡಕ್ಕೆ ನಮ್ಮ ದುಡಿಮೆಯಿಂದ ಅದೇ ನಮಗೆ ಸಿಗ್ತಾ ಇಲ್ಲ ಅಂದ್ರೆ ನಾವ್ ಯಾಕೆ ದುಡಬೇಕು ಹೇಳಿ ಸರ್ ಸರ್ ನಿಮಗೆ ಎರಡು ನಿಮಿಷ ಸಮಯ ಇದ್ರೆ ಒಂದು ಸಣ್ಣ ಕಥೆ ಹೇಳ್ಬೋದಾ ಪರವಾಗಿಲ್ಲ ಸರ್ ಮಾತಾಡಿ ಇಲ್ಲ ಏನದು ಕಥೆ ಹೇಳು ಸರ್ ಕೂತ್ಕೋಬಹುದಾ ಪ್ಲೀಸ್ ಥ್ಯಾಂಕ್ ಯು ಸರ್ ಸರ್ ಒಂದು ನದಿ ಆ ನದಿ ದಡದ ಮೇಲೆ ಒಂದು ಮರ ಆ ಮರದ ಮೇಲೆ ಒಂದು ಕೋತಿ ಆ ಕೋತಿಗೆ ಪ್ರತಿನಿತ್ಯ ನೀರಲ್ಲಿ ಈಜಾಡಬೇಕು ಅನ್ನೋ ಆಸೆ ಅದಕ್ಕೆ ಅದು ಮರದಿಂದ ನದಿಲಿ ಇಳಿದ್ಬಿಟ್ಟು ಅಲ್ಲೇ ದಡದ ಹತ್ರನೇ ಸ್ವಲ್ಪ ಹೊತ್ತು ಈಜಾಡಿ ಆಟಾಡಿ ಆಮೇಲೆ ಮರದ ಮೇಲೆ ಹತ್ತು ಬಿಡ್ತಾ ಇತ್ತು ಹೀಗೆ ಸುಮಾರು ದಿನ ಮಾಡ್ತು ಆದರೆ ಒಂದು ದಿನ ಈಜಾಡ್ತಾ ಈಜಾಡ್ತಾ ನದಿಯ ಮಧ್ಯ ಭಾಗದವರೆಗೂ ಬಂದು ಎಂಜಾಯ್ ಮಾಡಿ ಕೊನೆಗೆ ಸುಸ್ತಾದ ಮೇಲೆ ಹಿಂದಕ್ಕೆ ತಿರುಗಿ ಮರದ ಹತ್ರ ನೋಡುತ್ತೆ ಮರ ಆ ಕೋತಿಯಿಂದ ದೂರದಲ್ಲಿತ್ತು ಆವಾಗ ಭಯದಿಂದ ಸ್ಪೀಡಾಗಿ ಮರದ ಕಡೆ ಈಜ್ಕೊಂಡು ಬರೋದಕ್ಕೆ ಶುರು ಮಾಡುತ್ತೆ ಅಷ್ಟರಲ್ಲಿ ಒಂದು ದೊಡ್ಡ ಸುಳಿ ಬಂದು ಆ ಕೋತಿನ ಮುಳುಗಿಸ್ಬಿಡುತ್ತೆ ಸರಿ ಕಥೆಯಲ್ಲಿ ಆ ಕೋತಿ ನಾವು ಆ ಮರ ನಮಗೆ ಬೇಕಾಗಿರುವಂತಹ ನೆಮ್ಮದಿ ಆ ನೀರು ನಾವು ಗಳಿಸಬೇಕು ಅನ್ಕೊಳ್ಳೋ ದುಡ್ಡು ನಾವು ಜೀವನದಲ್ಲಿ ದುಡ್ಡನ್ನ ದುಡಿತಾ ದುಡಿತಾ ನೆಮ್ಮದಿನ ಮರ್ತು ಬಿಡ್ತೀವಿ ಮರೆತು ತುಂಬಾ ದೂರ ಹೋಗ್ಬಿಡ್ತೀವಿ ಕೊನೆಗೊಂದಿನ ದುಡಿದ ದುಡಿದ್ಮೇಲೆ ನೆಮ್ಮದಿ ಬೇಕು ಅಂತ ಹಿಂದಕ್ಕೆ ತಿರುಗಿ ನೋಡ್ತೀವಿ ನೆಮ್ಮದಿ ನಮ್ಮಿಂದ ಮೈಲ್ಗಟ್ಟಲೆ ದೂರದಲ್ಲಿ ದೂರದಲ್ಲಿರುತ್ತೆ ಆಗ ನೆಮ್ಮದಿನ ಅರಸ್ಕೊಂಡು ನೆಮ್ಮದಿ ಹತ್ರ ಓಡೋಡ್ ಬರೋಕ್ ಶುರು ಮಾಡ್ತೀವಿ ಅಷ್ಟರಲ್ಲಿ ನಮ್ಮ ಮುಗಿದು ಮುಗಿದ್ಬಿಟ್ಟಿರುತ್ತೆ ಅವಾಗ ನಾವು ಗಳಿಸಿರೋ ದುಡ್ಡು ಸರ್ ಈಗ ನೀವು ಬದುಕ್ತಾ ಎಷ್ಟೋ ಜನರ ಕನಸು ತುಂಬಾ ಕಾಪಾಡುತ್ತೀರಾ ದೇವರು ನಿಮಗೆ ಸುಖನು ಕೊಟ್ಟಿದ್ದಾನೆ ನಿಮ್ ಜೀವನಕ್ಕೆ ಸಾಕು ನೀವು ಆರಾಮಾಗಿ ಬದುಕೋದು ಆದ್ರೂ ನೀವು ಇನ್ನೂ ಜಾಸ್ತಿ ಬೇಕು ಅಂತ ಶ್ರಮ ಪಡ್ತಿರೋದ್ರಿಂದಲೇ ನಿಮಗೆ ನೆಮ್ಮದಿ ಸಿಗ್ತಾ ಇಲ್ಲ ನೋಡಿ ಸರ್ ನಾನು ಹೇಳಿದ ಕಥೆಯಲ್ಲಿರೋ ಕೋತಿ ತರ ಮಾಡಬೇಡಿ ಸುಳಿ ಬರೋದಕ್ಕಿಂತ ಮುಂಚೆನೆ ಮರಣ ಸೇರ್ಕೊಳ್ಳಿ ಸರ್ ನಾನಿನ್ನೂ ಚಿಕ್ಕೋನು ನಿಮ್ಮಷ್ಟು ಎಕ್ಸ್ಪೀರಿಯನ್ಸ್ ಜಾಸ್ತಿ ಮಾತಾಡಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಕ್ಷಮಿಸಿಬಿಡಿ ಹೆಂಡತಿ ಮಕ್ಕಳೇ ಆಗ್ಲಿ ಎಷ್ಟು ಸಂಪಾದನೆ ಮಾಡಿದಿರಾ ಅಂತ ಕೇಳಿದ್ರೆ ನೀವು ನೆಮ್ಮದಿಯಾಗಿದ್ದೀರಾ ಅಂತ ನನ್ಗೆ ಕೇಳಲಿಲ್ಲ ಅಂತಾದ್ರಲ್ಲಿ ಯಾರಪ್ಪ ನೀನು ನಾನು ಬಡವ ಸರ್

I don't mean no disrespect but no way I can't listen to you, I do this my own